ನಮಸ್ಕಾರ ಫ್ರೆಂಡ್ಸ್, ಮತ್ತು ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಮಿಥುನ್ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card Ten of Wands ಬಂದಿದೆ. ಸೊ ಟೆನ್ ಆಫ್ ವಾಂಡ್ಸ್ ಏನು ಹೇಳ್ತಾ ಇದೆ? You are tired ಅಂತ ಹೇಳ್ತಾ ಇದೆ. ಸೊ ಸಮ್ಟೈಮ್ಸ್ ನೀವೇನಾದರೂ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಮಿಥುನ್ ರಾಶಿಯವರು ಸ್ಪೆಷಲಿ 29ಗೆ ನ್ಯೂ ಮೂನ್ ಇದೆ, ಗುಡ್ ಡೇಸ್ ಅಂತ ಹೇಳ್ತೀವಿ. ಅಲ್ಲಿಂದ 30 ಡೇಸ್ವರೆಗೂ ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು. ಅದಕ್ಕಿಂತಲೂ ಮುಂಚೆ ನೀವೇನೋ ಮಾಡಬೇಡಿ ಅಂತ ಹೇಳ್ತೀನಿ. ಸಮಥಿಂಗ್ ಯಾರಾದರೂ ಏನಾದರೂ ಮಾಡ್ಬೇಕು ಅಂದ್ಕೊಂಡಿದ್ರೆ ಹೇಳ್ತಾ ಇದ್ದೀನಿ. Ten of Wands, you are tired ಅಂತ ಹೇಳ್ತೀನಿ. ಕೆಲವೊಮ್ಮೆ let go ಮಾಡಿ, ಓವರ್ ಕಮಿಟೆಡ್ ಆಗಬೇಡಿ, ಓವರ್ ರೆಸ್ಪಾನ್ಸಿಬಿಲಿಟೀಸ್ನ ತೊಗೊಳ್ಬೇಡಿ. ಲರ್ನ್ ಟು let go ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ it's fine ಅಂತ ಹೇಳ್ತೀನಿ. ಕೆಲವೊಮ್ಮೆ ನಾವು ಕೆಲವೊಂದನ್ನು ಕಂಟ್ರೋಲಿಗೆ ತೊಗೊಳ್ಬೇಕು ಅಂತ ಅಂದ್ಕೊಳ್ತೀವಿ. ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಪಾರ್ಟ್ನರ್ ಆಗಿರ್ಬೋದು. ಸೊ ಅವ್ರು ನಾನು ಹೇಳ್ದಂಗೆ ಕೇಳಲ್ಲ, ನಾನು ಹೇಳೋದನ್ನು ಮಾಡಲ್ಲ, ನನ್ನ ಮಾತು ಕೇಳಿಸ್ಕೊಳಲ್ಲ ಅಂತ ಅನ್ನಿಸ್ಬೋದು. If you are tired, something exhausted ಇದ್ದೀರಾ ಅಂತ, it's okay to rest ಅಂತ ಹೇಳ್ತೀನಿ. ಮೇ ಬಿ ನಿಮ್ಮ ಮನೇಲಿ ಕೆಲವೊಂದು ಪ್ಲೇಸಸ್ ಇರುತ್ತೆ ಕ್ಲೀನ್ ಇರಲ್ಲ. ಇವನ್ ಫಾರ್ ಎಕ್ಸಾಂಪಲ್ ನಾನು ಕಿಚನ್ ಸಿಂಕ್ನೇ ತೊಗೊಳ್ತೀನಿ. ಅಲ್ಲಿ ಯಾವಾಗಲೂ ನೀವು ಮೇ ಬಿ ಬ್ಯಾಚುಲರ್ಸ್ ಇರ್ಬೋದು, ಮೇ ಬಿ ಫ್ಯಾಮ್ಲಿಯಲ್ಲಿರ್ಬೋದು, ಕ್ಲೀನ್ the sync ಅಂತ ಹೇಳ್ತೀನಿ. ನಿಮ್ಗೆ ಟೈಮ್ ಇಲ್ಲದೆ ಇರ್ಬೋದು ಪಾತ್ರೆ ತೊಳೆಯೋದಕ್ಕೆ, ಅಥವಾ ಸಮಥಿಂಗ್ ಲಾಂಡ್ರಿ ಆಗಿರ್ಬೋದು, ಸಮಥಿಂಗ್ ಬಟ್ಟೆಗಳಾಗಿರ್ಬೋದು. ಅಟ್ಲೀಸ್ಟ್ ಒಂದು ಕಡೆ ಇಡಿ, ಒಂದು ಬುಟ್ಟಿಯಲ್ಲಾದರೂ ಇಡಿ, ಸಮಥಿಂಗ್ ಎಲ್ಲಾದರೂ ಇಡಿ, ಸಿಂಕ್ನ ಕ್ಲೀನ್ ಇಟ್ಕೊಳ್ಳಿ, ಮನಿ ಫ್ಲೋ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಸೊ ಮಚ್ ರೆಸ್ಪಾನ್ಸಿಬಿಲಿಟೀಸ್ನ ಟೆನ್ ಆಫ್ ವಾಂಡ್ಸ್ ರೀಪ್ರೆಸೆಂಟ್ ಮಾಡುತ್ತೆ. ಕೀಪ್ ಸೇಯಿಂಗ್ ಎಸ್ ಅಂತ ಹೇಳ್ತೀನಿ ನಾನು. ನೀವೆಲ್ಲನೂ ನಾನು ಮಾಡ್ತೀನಿ, ನಾನು ತೊಗೊಳ್ತೀನಿ ಅಂತ ಎಸ್ ಹೇಳಬೇಡಿ ಅಂತ ಹೇಳ್ತಾ ಇದೆ. ನೀವು ಹೇಳ್ತೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. ಸೆಕೆಂಡ್ ನನಗೆ ಮೂನ್ ಕಾರ್ಡ್ ಬಂದಿದೆ. ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದನ್ನು ನೀವು ತೊಗೊಳ್ಳಿ ಅಂತ ಹೇಳ್ತೀನಿ. ಬೇರೆಯವ್ರ ಒಪಿನಿಯನ್ಸ್ ನಿಮಗೆ ಮ್ಯಾಟ್ರ್ ಆಗಬಾರ್ದು ಅಂತ ಹೇಳ್ತೀನಿ. ಸೆಕೆಂಡಲ್ಲಿ ಮೂನ್ ಕಾರ್ಡ್ ಬಂದಿರೋದ್ರಿಂದ ವೇರ್ ಪರ್ಲ್ ಅಂತ ಹೇಳ್ತೀನಿ. ಈ ಮುತ್ತಿನ ರಿಂಗ್ ಆಗಿರ್ಬೋದು, ಮೇ ಬಿ ಲೇಡೀಸ್ ಆಗಿದ್ದರೆ ನೀವು ಏನಾದರೂ ಬ್ರಾಸ್ಲೆಟ್ ಆಗಿರ್ಬೋದು, ಇವನ್ ರಿಂಗ್ ಆಗಿರ್ಬೋದು, ಕೊಳಲಿರೋ ಸರಗಳಾಗಿರ್ಬೋದು ಹಾಕ್ಕೊಳ್ಬೋದು ಅಂತ ಹೇಳ್ಬೋದು. It will give you good finances ಅಂತ ಹೇಳ್ತೀವಿ. ಯಾವಾಗ ನಮ್ಮ ಚಂದ್ರ ಸರಿ ಆಗ್ತಾನೆ. ಸೊ ಸಮಥಿಂಗ್ ಸೊ ನಾವು ಸೆಕೆಂಡ್ ಕಾರ್ಡ್ ಮೂನ್ ಕಾರ್ಡ್ ಬಂದಿರೋದನ್ನು ಸೆಕೆಂಡ್ ಹೌಸ್ನ ನೋಡೋದ್ರಿಂದ ಇರೋದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ಹೆಲ್ತ್ ಪ್ರಾಬ್ಲಮ್ ಬರ್ಬೋದು ನಿಮಗೆ ಅಂತ ಹೇಳ್ತೀನಿ. ಇವನ್ ಈ ಮಂತೇ ರೆಸೊನೇಟ್ ಆಗುತ್ತೆ ಅಂತ ಇಲ್ಲ ರೀಡಿಂಗು. ಸೊ ಬರೋ 3 ಮಂತ್ಸ್ವರೆಗೂ 6 ಮಂತ್ಸ್ವರೆಗೂ ಹೋಗುತ್ತೆ ಕೆಲವರಿಗೆ ಅಂತ ಹೇಳ್ಬೋದು.
Moon is emotions and ಫೀಲಿಂಗ್ಸ್ನ represent ಮಾಡುತ್ತೆ ಅಂತ ಹೇಳ್ಬೋದು. ಸೊ ಸಾರಿ ಹೇಳ್ತೀನಿ ಡಿಸ್ಟರ್ಬೆನ್ಸ್ ಇದ್ದರೆ. ಟ್ರೈಯಿಂಗ್ ಟು ಲಿಸನ್ ಗೈಡ್ಸ್ ಅಂತ ಹೇಳ್ತೀವಿ, spirits, guides, maybe symbols, numbers ಅಂತ ಹೇಳ್ತೀನಿ ನಾನು. ಅಬ್ಸರ್ವ್ ಮಾಡಿ ಸಮಥಿಂಗ್ ಇವನ್ ಡ್ರೀಮ್ಸಲ್ಲೂ ನಿಮಗೆ ಕೆಲವೊಂದು ಗೈಡೆನ್ಸ್ ಸಿಗುತ್ತೆ ಅಂತ ಹೇಳ್ಬೋದು ಮಿಥುನ್ ರಾಶಿಯವ್ರಿಗೆ. ಥರ್ಡ್ ನನಗೆ ಎಂಪ್ರರ್ ಕಾರ್ಡ್ ಬಂದಿದೆ. ತುಂಬ ಕಾರ್ಡನ್ನ ಡ್ರ್ಯಾಗ್ ಮಾಡಿಲ್ಲ ನಾನು, ತುಂಬ ಲೇಟಾಗಿದೆ ರೀಡಿಂಗು. ಸಮ್ಟೈಮ್ ಎಂಪ್ರರ್ ಕಾರ್ಡ್ ಕೂಡ you are controlling, ನೀವು ಯಾರನ್ನೋ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಥವಾ ಅದರ್ ಪರ್ಸನ್ ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಇದರಿಂದ ನಿಮ್ಮ ಲೈಫ್ ಡಿಫಿಕಲ್ಟ್ ಅಂತ ಅನ್ನಿಸ್ತಾ ಇರ್ಬೋದು. ಮೇ ಬಿ ನೀವು let go ಮಾಡಿ ಡ್ರಾಮಾನ ಅಥವಾ ಅದರ್ ಪರ್ಸನ್ ಕ್ರಾಸ್ ವಾಚರ್ಸ್ ನೋಡ್ತಾ ಇದ್ದರೆ ಅವರು ಅಂತ ಹೇಳ್ಬೋದು. ಸಮಥಿಂಗ್ ಕೆಲವ್ರಿಗೆ ಎಲ್ಲನೂ ಪರ್ಫೆಕ್ಟಾಗಿ ಕಾಣಿಸುತ್ತೆ ದೂರದಿಂದ ನೋಡೋರಿಗೆ. ನಿಮ್ಮ ಲೈಫ್ ಆ ಥರ ಇದೆ, ನೋಡೋರಿಗೆ ನೀವು ತುಂಬ ಚೆನ್ನಾಗಿದ್ದೀರ, ನಿಮ್ಮ ಲೈಫ್ ಪರ್ಫೆಕ್ಟ್ ಆಗಿದೆ, ಬಟ್ ಒಳಗಡೆ ತುಂಬ ಟ್ರಾಮಾಸ್ ಅಂತ ಹೇಳ್ಬೋದು. ಟ್ರಾಮಾ ಆ್ಯಂಡ್ ಡ್ರಾಮಾಸ್ ಇದೆ ನಿಮ್ಮ ಲೈಫಲ್ಲಿ ಅಂತ ಕಾರ್ಡ್ ಹೇಳ್ತಾ ಇದೆ. Fourth card five of cups ಬಂದಿದೆ. Someone is coming to say to sorry ಅಂತ ಹೇಳ್ತೀನಿ ನಾನು. ನಿಮ್ಗೆ ಯಾರಾದರೂ ಅಪಾಲಜಿ ಸಾರಿ ಕೇಳ್ಬೋದು, ಅವ್ರಾಗ ಅವರೇ ಇದು ನನ್ನ ತಪ್ಪು ಅಂತ ಒಪ್ಕೊಳ್ಬೋದು ಅಂತ ಹೇಳ್ತಾ ಇದೆ ಕಾರ್ಡು. ಹೇಳ್ಬೋದು ಅವರು, ನಾನು ನಿನ್ನನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಲೂ ಅವ್ರು ಹೇಳ್ತಾರೆ. ಮೇ ಬಿ ಜಗಳ ಆಗಿ ಕಾನ್ಫ್ಲಿಕ್ಟ್ ಆಗಿ ತುಂಬ ದಿನಗಳಾಗಿರ್ಬೋದು, ವೆರಿ ವೆರಿ ಲಾಂಗ್ ಟೈಮ್ ಅಂತ ಕಾರ್ಡ್ ಹೇಳ್ತಾ ಇದೆ. ಮೇ ಬಿ ಇವ್ರ ಫ್ರೆಂಡ್ ಆಗಿರ್ಬೋದು, ಸಿಬ್ಲಿಂಗ್ ಕೂಡ ಆಗಿರ್ಬೋದು. ಲವ್ ಲೈಫ್ ರೀಡಿಂಗ್ ಅಂತಲೂ ತೊಗೊಳ್ಬೇಡಿ ಇದನ್ನು, ಜನ್ರಲಿನೂ ತೊಗೊಳ್ಳಿ ಕೆಲವ್ರು ಅಂತ ಹೇಳ್ತೀನಿ. ಫಿಫ್ತ್ ಕಾರ್ಡ್ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. You are over committed ಅಂತ ಹೇಳ್ತಾ ಇದೆ. ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಆಗ್ಬೋದು ನಿಮಗೆ ಫ್ಯೂಚರಲ್ಲಿ, ಕಮಿಂಗ್ ಡೇಸಲ್ಲಿ ಅಂತ ಹೇಳ್ಬೋದು. Maybe someone is separated also. ಫಾಸ್ಟಲ್ಲಿ ನೀವು ಸಪ್ರೇಟ್ ಆಗಿದ್ದರೆ, ಬ್ರೇಕಪ್ ಆಗಿದ್ದರೆ ಆ ವ್ಯಕ್ತಿನೂ ನಿಮ್ಮ ಲೈಫಲ್ಲಿ ಮತ್ತೆ ಬರ್ತಾರೆ ಅಂತ ಕಾರ್ಡ್ ಕ್ಲಿಯರಾಗಿ ಹೇಳ್ತಾ ಇದೆ. ಎಕ್ಸ್ is coming back ಅಂತ ನಾನು ಹೇಳ್ತೀನಿ. ಪ್ರೊಟೆಕ್ಷನ್ is needed ಅಂತ ಹೇಳ್ಬೋದು. ರಾಹು ಇನ್ 10th house ಅಂದರೆ you have to play it safe ಅಂತ ಹೇಳ್ತೀವಿ ನಾವು. ರಾಹು ನಿಮಗೆ ಕನ್ಫ್ಯೂಷನ್ಸ್ನ ಮತ್ತು ಡೌಟ್ಸ್ನ ಕ್ರಿಯೇಟ್ ಮಾಡ್ತಾನೆ. ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಹೆಲ್ತ್ ಇಶ್ಯೂಸ್ ಬರ್ಬೋದು ಕೆಲವ್ರಿಗೆ. ಕೆಲವ್ರಿಗೆ ಇಂಡಿಪೆಂಡೆನ್ಸ್ is very important ಅಂತ ಅನ್ನಿಸ್ಬೋದು. ಯಾರ್ದೋ ಕಂಟ್ರೋಲಲ್ಲಿ ನಾನು ಇರಲ್ಲ, ಇಂಡಿಪೆಂಡೆಂಟ್ ಆಗಿ ಲಿಬ್ರೇಟೆಡ್ ಆಗಬೇಕು ಅಂತ ಅನ್ನಿಸ್ಬೋದು ನಿಮಗೂ ನಿಮ್ಮ ಪಾರ್ಟ್ನರು. ಎನರ್ಜೀಸ್ ಯಾವ ಥರ ಇದೆ ಅಂದರೆ ಡಾಮಿನೇಟಿಂಗ್ ಎನರ್ಜಿ ಇದೆ, ಉಸಿರಾಡೋಕ್ಕೂ ಆಗ್ತಾ ಇಲ್ಲ ಅಂತ ಅನ್ಸ್ಬೋದು. ಫೈವ್ ಆಫ್ ಸಾರ್ಡ್ಸ್ ಇದೆ. ಟೇಕ್ ಎ ಸ್ಟೆಪ್ ಬ್ಯಾಕ್ಸ್ ಅಂತ ಹೇಳ್ತೀನಿ. ಆ್ಯಂಗರ್ ಆ್ಯಂಡ್ ಫ್ರಸ್ಟ್ರೇಷನ್ ಕೂಡ ಕಾರ್ಡಲ್ಲಿದೆ. ಮೇ ಬಿ ಆಲ್ರೆಡಿ ಬ್ರೇಕಪ್ ಆಗಿರ್ಬೋದು ಕೆಲವ್ರದ್ದು, ಕಾರ್ಡ್ಸ್ ಹೇಳ್ತಾ ಇದೆ. Thank you.